ಯಾಕಂದ್ರೆ ಅವ್ರ ಐಡಿಯಾಲಜಿ ಬಗ್ಗೆ ಹೇಳಿದೆ. ಯಾಕಂದ್ರೆ ಇದನ್ನೆಲ್ಲ ಸಿನಿಮಾ ನೋಡ್ಬೋದು ನೀವು, UI ನೋಡ್ಬೋದು. ಅಲ್ವಾ? ಓಕೆ. ಸೊ ಅಜನೀಶ್, ನಿಮ್ಮ ವರ್ಕ್ ಸೂಪರ್ ಆಗಿದೆ. ಕ್ಯಾಮ್ರಾ ವರ್ಕ್ ಇರ್ಬೋದು, art department wonderful. And of course Manohar ಅವರೇ, ನೀವು ಧೈರ್ಯ ಮಾಡಿ ನಂಬಿ ಮಾಡಿದಕ್ಕೆ 100% ಅಲ್ಲು ಅರವಿಂದ ಹೇಳ್ಬಿಟ್ರು, ತೆಲುಗುಲ್ಲಿ ಮಾಡೋಣ, ಜೋರ ಮಾಡೋಣ ರಿಲೀಸ್. ನೋಡಿ, ಈ ಥರ ಬರ್ಬೇಕಾದ್ರೆ ಒಳ್ಳೆ ಪಾಸಿಟಿವ್ ಸೈನ್ಸ್. ಇವತ್ತು ಒಳ್ಳೆ ಪಾಸಿಟಿವ್ ಸೈನ್ ಸ್ಟಾರ್ಟ್ ಆಗಿದೆ. ಎಲ್ರಿಗೂ ಒಳ್ಳೇದಾಗಲಿ. ಆ್ಯಂಡ್ ಓಂ 2 ಬಗ್ಗೆ ಹೇಳ್ತಾ ಇದ್ರು, ಆಗ್ಲಿ ಬಿಡಿ, ಆಗ್ಲಿ ಬಿಡಿ. ಅದೇನು ನೆಕ್ಸ್ಟ್ ಇಯರ್ ಆಗ್ಬೇಕಂತಲ್ಲ, ಇನ್ನು 10 ವರ್ಷ ಬಿಟ್ಟು ಆಯ್ತು. ಶಿವಣ್ಣ ಹಂಗೆ ಇರ್ತಾನೆ.
ಅದು ಕರೆಕ್ಟ್ ಅಲ್ಲ, ಅಲ್ಲಲ್ಲ, ಅದೇ ಅಲ್ಲ ಅಲ್ಲ.
ಓಂ 72 ಆದ್ರೂ ಹಂಗೆ ಇರ್ತಾನೆ. Don't worry Upendra, I'll be like this only. Okay, ಇಷ್ಟು ಹೇಳ್ತಾ wish you all the best. UI team, wonderful, wonderful teaser and glimpse. ಇಷ್ಟು ಜನ ವೆಯ್ಟ್ ಮಾಡಿದ್ಕೂ it was mind blowing. Already heart ಒಳಗಡೆ ಹೋಯ್ತು, ನಿಮ್ಮೆಲ್ಲರೂ ಹಾರ್ಟ್ ಒಳಗಡೆ ಹೋಗುತ್ತೆ. ರಿಲೀಸ್ ಆದಮೇಲೆ ಡಬಲ್ ಧಮಾಕ.